ಪರ್ಸನಲ್ ವಿಷಯಕ್ಕೆ ಬಂದ್ರೆ ಯಾರೇ ಆಗ್ಲಿ ಹುಡುಗ ಫುಲ್ ರೈಸ್ ಆಗ್ಬಿಡ್ತಾರೆ.
ಬಟ್ ಕೊಲೆ ಮಾಡೋ ಅವಶ್ಯಕತೆ ಇತ್ತಾ?
ಅದೇನೋ ಅವ್ರವ್ರ ಲೆವೆಲ್, ಅವ್ರವ್ರ ಲೆವೆಲ್, ಅವ್ರವ್ರ ಡೀಲಿಂಗ್ಸ್, ನಾವೇನೋ ಮಾಡಕ್. ನಮ್ದೇನೋ ಹುಡುಗರು ಹಾಕೊಂಡ್ಬಿಡ್ತೀವಿ ಕಾಲೇಜ್ ಹತ್ರ ಅಷ್ಟೇ, ಅವರು ಎತ್ತೇ ಬಿಡ್ತಾರೆ.
ಓಕೆ, ಇವಾಗ ನೀನ್ ಡಿ ಬಾಸ್ ಫ್ಯಾನು ಅಂತ ಹೇಳ್ತಾ ಇದ್ದೀರಾ, ಬಟ್ ಆದ್ರೂ ಕೂಡ ಕೆಲವೊಬ್ಬೊಬ್ರು ಹೇಳ್ತಾ ಇದ್ರೆ ಡಿ ಬಾಸ್ ಸರಿ ಇಲ್ಲ, ಅವ್ರು ಯಾವುದೇ ರೀತಿಯಾದ ಹೆಲ್ಪ್ ಕೂಡ ಮಾಡಿಲ್ಲ ಅಂತ ಹೇಳ್ತಾರೆ. ಅದ್ರ ಬಗ್ಗೆ
ಅವರು ಮಾಡಿರೋ ಹೆಲ್ಪು ಎಲ್ಲರಿಗೂ ಗೊತ್ತು. ಫಾರ್ಮ್ ಹೌಸ್ ಇದೆ ಅವ್ರದ್ದು, ಪ್ರಾಣಿಗಳನ್ನ ಅಡಾಪ್ಟ್ ಮಾಡ್ಯಾರೆ, ಜನರಿಗೆ ಸೇವೆ ಮಾಡ್ಯಾರೆ, ಅದೇ ಸಾಕು.
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು ಇವರ.
ಮಾಡಿರೋದನ್ನ ಹೇಳೋದು, ಶೋಕಿ ಮಾಡ್ಕೊಂಡು ತೋರ್ಸೋದಲ್ಲ ಅಷ್ಟೇ.
ಸಪೋರ್ಟ್ ಏನಾದ್ರೂ ಮಾಡೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಜೈ ಡಿ ಬಾಸ್, ಜೈ ಡಿ ಬಾಸ್.
ಒಂದ್ ವೇಳೆ ಡಿ ಬಾಸ್ ಅವರೇ ಈ ಕೊಲೆನ ಮಾಡಿರೋದು ಅಂತ ಏನಾದ್ರೂ ಗೊತ್ತಾಯ್ತು ಅಂದ್ರೆ ಏನು?
ಕಾನೂನು ರೀತಿಯಾಗಿ ಶಿಕ್ಷೆ ಅನ್ಭವಿಸ್ಬಿಟ್ಟು ಆಚೆ ಬರ್ತಾರೆ. ಏನಾರು ಕೊಲೆ ಮಾಡಿದ್ರೆ, ಕೊಲೆ ಮಾಡಿಲ್ಲ ಅಂತ ನಮ್ಗೆ ನಂಬಿಕೆ ಐತೆ 100%. ಅಷ್ಟೇ. ಅವ್ರೇನಾದ್ರೂ ಮಾಡ್ಲಿ, ಬಂದು ಮೂವಿ ಮಾಡ್ಬೇಕು.
ಬಟ್ ಇವಾಗ ಏನ್ ಹೇಳ್ತಿದಾರೆ ಅಂದ್ರೆ ಬ್ಯಾನ್ ಮಾಡ್ಬೇಕು ಅಂತ ಕೆಲವೊಬ್ಬೊಬ್ರು ಹೇಳ್ತಾ ಇದಾರೆ.
ಇಂಡಸ್ಟ್ರಿನೇ ನಡೆಯಲ್ಲ, ಪಕ್ಕ ಹೇಳ್ತೀನಿ, ಇಂಡಸ್ಟ್ರಿನೇ ನಡೆಯಲ್ಲ, ಆಗದೇ ಇಲ್ಲ. ಕನ್ನಡ ಮೂವಿ ಓಡಲ್ಲ. ಅಪ್ಪು ಅವರಿದ್ರು, ಅವ್ರು ಹೋದ್ರು. ಈಗ ದರ್ಶನ್ ಅವರು ಹೋದ್ರೆ ಕನ್ನಡ ಇಂಡಸ್ಟ್ರಿನೇ ಇರಲ್ಲ.